Welcome to my YouTube channel. ನಾನು ಇವತ್ತು ರೆಸಿಪಿ ಮಾಡ್ತಿರೋದು ಮಟನ್ ಸಾಂಬಾರು. ಮಟನ್ ಸಾಂಬಾರು ಮಾಡಲು ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹುರುಗಡ್ಲೆ, ಎಣ್ಣೆ, ಹಸಿಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಖಾರದ ಪುಡಿ, ಉಪ್ಪು, ಕಾಯಿ, ಒಂದು ಕೆ ಜಿ ಮಟನ್. ಒಂದು ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ಆನಂತರ ಪೇಸ್ಟ್ ಮಾಡಿ ಒಂದು ಕುಕ್ಕರ್ ತಗೊಂಡು ಸ್ಟೋವ್ ಮೇಲಿಟ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ನಂತರ, ಎಣ್ಣೆ ಕಾಯ್ದ ನಂತರ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನು ಹಾಕಬೇಕು. ನಾನು ಮಾಡ್ತಿರೋದು ನಮ್ಮ ಹಳ್ಳಿ ಸ್ಟೈಲ್ ಮಟನ್ ಸಾಂಬಾರು. ಪೇಸ್ಟ್ ಹಾಕಿದ್ದೀನಿ, ಅದು ರೋಸ್ಟ್ ಆಗೋ ಆಗಬೇಕು. ಅಲ್ಲಿವರೆಗೆ ನಾನು ಒಂದು ಜಾರಿಗೆ ಕಾಯಿ, ಕಡಲೆ, ಕಾಯಿ ಚ ಕಡಲೆ, ಚಕ್ಕೆ, ಲವಂಗನ ಗ್ರೈಂಡ್ ಮಾಡಿಟ್ಕೋತೀನಿ. ಇದು ಕಾಯಿ ಒಂದು ಅಂತ ನಮ್ಮೂರ ಕಡೆ ಕರಿತೀವಿ. ಆನಂತರ ಗ್ರೈಂಡ್ ಮಾಡಿಟ್ಕೊಂಡು ಸೈಡಿಗೆ ಇಟ್ಕೊಂಡಿದ್ದೀನಿ. ನಂತರ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಪೇಸ್ಟ್ ಆಗಿದೆ. ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ಈ ಥರ ರೋಸ್ಟಾಗಿ ಹುರ್ಕೊಂಡು ಆನಂತರ ಒಂದು ಕೆ ಜಿ ಮಟನ್ ನಾವೇನು ತೊಗೊಂಡಿರ್ತೀವಿ ಅದನ್ನು ಗ್ರೈಂಡ್ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಅದು ಒಗ್ಗರಣೆಯಲ್ಲೇ ಬೇಯಬೇಕು ಮಟನ್ನು. ಅದು ಒಗ್ಗರಣೆಯಲ್ಲೇ ಬೆಂದರೆ ಮಟನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಆವಾಗ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಮ್ಮ ಹಳ್ಳಿ ಕಡೆ ಇದೇ ಥರ ನಾವು ಮಾಡೋದು. ಆನಂತರ ಮಟನ್ ಈ ಥರ ರೋಸ್ಟಾಗಿ ನೀರೆಲ್ಲ ಸುಂಡೋಗಬೇಕು. ನೀರು ಬಿಡ್ತಿದೆ ನೋಡಿ ಇವಾಗ ಮಟನ್. ಈ ಥರ ನೀರು ಬಿಡಬೇಕು. ನಮ್ಮ ಹಳ್ಳಿ ಕಡೆ ಈ ಥರನೇ ನಾವು ಮಾಡೋದು. ಈ ಥರ ನೀರು ಬಿಟ್ಟು ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ನಾವು ಈ ಕಡೆ ನಮ್ಮ ಹಳ್ಳಿ ಕಡೆ ಇದನ್ನು ಹುರ್ಬಾಡು ಅಂತ ಹೇಳ್ತೀವಿ. ಹುರ್ಬಾಡನ್ನ ಚೆನ್ನಾಗಿ ಈ ಥರ ರೋಸ್ಟಾಗಿ ನೀರೆಲ್ಲ ಸುಂಡೋಗೋವರೆಗೂ ನೋಡಿ ಈ ಥರ ನೀರು ಬಿಟ್ಕೊಂಡೈತೆ. ಈ ನೀರೆಲ್ಲ ಫುಲ್ಲು ಸುಂಡೋಗಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ಆನಂತರ ಖಾರ ಪುಡಿ ಈಗ ಚೆನ್ನಾಗಿ ರೋಸ್ಟ್ ಖಾರ ಪುಡಿ ಹಾಕಿ ವಾಟರ್ ಹಾಕಿ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ನಾವು ಅದಕ್ಕೆ ಕಾಯಿ ಒಂದು ನಾವೇನು ಚಕ್ಕೆ, ಲವಂಗ, ಕಾಯಿ, ಹುರ್ಗಡ್ಲೆ ಹಾಕ್ಕೊಂಡು ರೋಸ್ಟ್ ಪೇಸ್ಟ್ ಮಾಡ್ಕೊಂಡಿದ್ದೋ ಅದನ್ನು ಕ ಈಗ ಸಾಂಬಾರು ಪೌಡರ್ ಹಾಕಿದ್ಮೇಲೆ ಅದು ಕುದಿ ಬಂದಮೇಲೆ ನಾವೇನು ಒಂದು ಅಂತ ಕರಿತೀವಿ, ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಆ ಒಂದನ್ನ ನಾವು ಹಾಕಬೇಕು. ಒಂದು ಹಾಕಿ ವಾಟರ್ ಹಾಕಿ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ನಮಗೆ ಎಷ್ಟು ಬೇಕಷ್ಟು ಸಾಂಬಾರನ್ನ ಹಾಕ್ಕೊಂಡು ನೀರು ಹಾಕ್ಕೋಬೇಕು. ಇವಾಗ ನೀರು ಹಾಕ್ಕೊಂಡು ಅದನ್ನು ಈಗ ಲಿಡ್ಲು ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್. ನಾನು ತೊಗೊಂಡಿರೋದು ತುಂಬ ಎಳೆ ಮಟನು, ಅಂದರೆ ಮೀಡಿಯಮ್ ಮಟನ್, ಅದಕ್ಕೆ ಒಂದು ಎರಡು ವಿಸಲ್ ಹೊಡ್ಸ್ಕೊಂಡ್ರೆ ಸಾಕು. ಎರಡು ವಿಸಲ್ ಹೊಡ್ಸ್ಕೋಬೇಕು.
ನಾನು ಮಾಡ್ತಿರೋದು ನಾಟಿ ಸ್ಟೈಲ್, ಹಳ್ಳಿ ಮಂಡ್ಯ ಸ್ಟೈಲಲ್ಲಿ ಹಳ್ಳಿ ಮಟನ್ ಸಿಗುತ್ತಲ್ಲ, ಹಳ್ಳಿ ಮಟನ್ನಲ್ಲಿ ನಾಟಿ ಮಟನ್ ಸಾಂಬಾರು ಮಾಡ್ತಿರೋದು. ನಮ್ಮೂರ ಕಡೆಯೆಲ್ಲ ಇದು ಫೇಮಸ್ಸು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ವಿಸಲ್ ಹಾಕ್ಕೊಂಡು ಎರಡು ವಿಸಲ್ ಹೊಡ್ಸ್ಕೊಂಡಿದ್ದೀನಿ ನಾನು. ನಂತರ ಸಾಂಬಾರು ಈ ಥರ ಟೇಸ್ಟಿಯಾಗಿ ಸ್ಪೈಸಿಯಾಗಿ ಸೂಪರಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. Thank you for watching. ರಾಗಿ ಮುದ್ದೆ ಜೊತೆ ಅಂತೂ ತುಂಬ ಒಳ್ಳೆಯ ಕಾಂಬಿನೇಷನ್.